ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಗ್ರೀನ್ ಪಾಥ್ ಸಂಸ್ಥೆಯ ಮಾಲೀಕರಾದ ಜಯರಾಮ್ ರವರ ಅಧ್ಯಕ್ಷತೆಯಲ್ಲಿ ಪ್ರತಿ ವಾರದಂತೆ ಈ ವಾರವೂ ಕೂಡ ಗ್ರೀನ್ ಪಾಥ್ ವತಿಯಿಂದ ಭಾನುವಾರ ಸಂತೆಯನ್ನ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಲಕ್ಷ್ಮೀ ಬಾರಮ್ಮ ಖ್ಯಾತಿಯ ಚಂದು ಗೌಡ, ದುಬೈ ಕನ್ನಡಿಗ ಶಶಿಧರ್ ಹಾಗೂ ಶಿವಮೊಗ್ಗ ಸಿಟಿ ಕಾರ್ಪೊರೇಟರ್ ಅನಿತಾ ರವಿಶಂಕರ್ ಹಾಗೂ ಇನ್ನೂ ಹಲವಾರು ಕಲಾವಿದರು, ಅತಿಥಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
For cooking has led her to complete over 109 cooking episodes, 109 cooking episodes on various TV channels.
ರೂಪಸಿ ಅಂತ ಕೇಳಿದ್ರೆ ನಾವು ಅನಂತ್ನಾಗ್ ತರ ಹೆಲಿಕಾಪ್ಟರ್ ಎಲ್ಲ ಹತ್ತಿ ಹುಡ್ಕೋದ್ ಬೇಕಾಗಿಲ್ಲ. ಅವ್ರು ಹಾಕೊಂಡಿರೋ ಕಲರ್ ಡ್ರೆಸ್ ಇಂದ ಅವ್ರು ಯಾರು ಹಾಕೊಂಡು ಮುಂದೆ ಯಾವ ಶಿಲ್ಪಿ ಕಂಡಕನಸು ನೀನು ಗೀತೆಯನ್ನ ಕೇಳೋಣ. ಚಿತ್ರ ಜನ್ಮ ಜನ್ಮದ ಅನುಬಂಧ.
ಏಳು ಎದ್ದೇಳು ಅರ್ಜುನ. ಯಾವುದಕ್ಕೆ ರಿಯಾಕ್ಟ್ ಮಾಡಬೇಕು, ಯಾವುದಕ್ಕೆ ರಿಯಾಕ್ಟ್ ಮಾಡಬಾರ್ದು, ಇದರ ಅರಿವನ್ನ ನಾವು ಚೆನ್ನಾಗಿ ಬೆಳೆಸ್ಕೊಳ್ಳಬೇಕಾಗುತ್ತೆ. ಸುವರ್ಣ ಟಿವಿ ಅಂದ್ರೆ ಯಜಮಾನರು ಕೂಡ ಅಡಿಗೆ ಹೇಳ್ಕೊಂಡಿದ್ದೀರಾ? ಹೌದು. ಹಾಗೆ ವಿಶ್ವಮಾನ್ಯ ಕನ್ನಡಿಗ ಪ್ರಶಸ್ತಿ, ಕನ್ನಡ ಸೇವೆಗಾಗಿ ವಿಶೇಷ ಸನ್ಮಾನ ಕನ್ನಡಿಗರು ದುಬೈ ಈ ತಂಡದಿಂದ. ಹೀಗೆ ಇಂತಹ ಅತ್ಯದ್ಭುತ ಸಾಧನೆಯನ್ನ ಮಾಡಿರುವಂತಹ ಇವರು ನಮ್ಮ ಜೊತೆಗಿರೋದು ನಮ್ಮ ಹೆಮ್ಮೆ ಅಂತ ಮುಂದೆ ವೇದಿಕೆಯನ್ನ ಮಾತನಾಡೋದಕ್ಕೆ ಚಂದು ಬಿಗೌಡ ಅವರು ಹಾಗೆ ಶಶಿಧರ್ ಅವರಿಗೆ ಬಿಟ್ಕೊಡ್ತಾ ಇದ್ದೇನೆ.
ಮಾತೃಭಾಷಾ ಸಾಕ್ಷರತೆ ಪ್ರತಿಯೊಬ್ಬ ಕನ್ನಡ ಕಂದನ ಹಕ್ಕು ಅನ್ನುವಂಥ ಒಂದು ವೇದಘೋಷದಿಂದ ನಾವು ಆರಂಭ ಮಾಡಿದ್ವಿ. ಕನ್ನಡ ಕನ್ನಡ ಕಂದ ಅಂದ ತಕ್ಷಣ ಬರೀ ಕನ್ನಡ ಮಾತಾಡೋರು ಅಂತಲ್ಲ, ಅದರಲ್ಲಿ ಪಂಚಭಾಷಾ ಒಂದು ಸೂತ್ರ ಇದೆ. ಕನ್ನಡ, ತುಳು, ಕೊಂಕಣಿ, ಬ್ಯಾರಿ, ಕೊಡವ, ಇವು ಯಾರು ಮಾತಾಡಿದ್ರು ಕೂಡ ಅವರು ಕನ್ನಡಿಗರೇ. ಹಾಗಾಗಿ ಮಾತೃಭಾಷೆಯನ್ನು ನಮ್ಮ ಮಕ್ಕಳಿಗೆ ಕಲಿಸ್ಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ನಾವು 10 ಜನ ಮಕ್ಕಳು ಸೇರಿ ಶುರು ಮಾಡಿದ್ದು. ಅವಾಗ JSSನ ಸ್ವಾಮೀಜಿಗಳು ಬಂದಿದ್ದರು ದುಬೈನಲ್ಲಿ. ಅವ್ರದ್ದು ಒಳ್ಳೆ ದೊಡ್ಡ ಶಾಲೆ ಇದೆ, 2 ದೊಡ್ಡ ಶಾಲೆ ಇದೆ. 4000 ಜನ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸ್ತಾ ಇದ್ದಾರೆ ನಮ್ಮ ಸುತ್ತೂರಿನ ಮಠದ JSS ಸಂಸ್ಥೆಯಿಂದ. ಅವ್ರನ್ನ ಕೇಳ್ಕೊಟ್ಟಾಗ ಒಂದು ಅವಕಾಶ ಮಾಡಿಕೊಟ್ರು. ಅಲ್ಲಿ ಉದ್ಭವವಾದಂಥ ಶಾಲೆ 50 ಜನ ವಾಲಂಟಿಯರ್ಸ್, 20 ಜನ ಟೀಚರ್ಸ್ ಒಂದಿಗೆ ಶಾಲೆಯನ್ನು ಆರಂಭ ಮಾಡಿದ್ವಿ. ಇವತ್ತು 840 ಮಕ್ಕಳಿಗೆ ಅದು ಕನ್ನಡವನ್ನು ಕಲಿಸ್ತಾ ಇದೆ. ಅದನ್ನು ಕರ್ನಾಟಕ ಸರ್ಕಾರನೂ ಕೂಡ ರೆಕಗ್ನೈಸ್ ಮಾಡಿ ಅದಕ್ಕೆ ಒಂದು ಸರ್ಟಿಫಿಕೇಟ್ ಕೂಡ ಕೊಡುವಂಥದ್ದು ಈ ವರ್ಷ ಆಗಿದೆ. ಸೊ ಹಂಗಾಗಿ ಅದೊಂದು ಪ್ಯಾಷನ್ ಬೇಕು. ಆಮೇಲೆ ಒಂದು ಮುಂದಿನ ಸಂತತಿಗೆ ನನ್ನ ಹಿಂದಿನ ಪೂರ್ವರು ಕೊಟ್ಟಂಥ ಆಹಾರ ಪದ್ಧತಿಗಳಾಗಲಿ ಅದನ್ನೆಲ್ಲ ಕೊಡ್ಬೋದು ಅಂತೇಳಿ ಈಗ ಒಂದು ಬ್ರೇಕ್ಫಾಸ್ಟ್ ಮಾಡಿದೆ, ತಿಂಡಿ ತಿಂದೆ. ಆ ಇಡ್ಲಿ ಹೆಂಗಿದೆ ಅಂತಂದರೆ ಅದು ಮಿಲೆಟ್ ಇಡ್ಲಿ ಅಂತ ನನಗೆ ಅನಿಸ್ಲೇ ಇಲ್ಲ, ನಾರ್ಮಲ್ ಇಡ್ಲಿಗಿಂತ ತುಂಬ ಸ್ಮೂತಾಗಿದೆ. ಆಮೇಲೆ ಕೇಸರಿ ಬಾತ್ ಆಗಲಿ, ಸಿಗ್ನೇಚರ್ ಡಿಶ್ ತುಂಬ ಚೆನ್ನಾಗಿತ್ತು ಮಾತ್ರ. ನನಗೆ ತುಂಬ ಖುಷಿ ಕೂಡ ಆಯಿತು. ಎಕೋ ಹೋಟೆಲ್ಸ್ ಕೂಡ ಅಂತ ನೀವು ಮಾಡಿದ್ದೀರಂತೆ, ನನಗೆ ಇದುವರೆಗೂ ಗೊತ್ತಿರಲಿಲ್ಲ. ಖಂಡಿತ ನಾನು ನೆಕ್ಸ್ಟ್ ಟೈಮ್ ಬಂದಾಗ ನಾನು ಎಕೋ ಹೋಟ್ಲಲ್ಲೇ ಉಳಿತೇನೆ ಖಂಡಿತ. ಅದಕ್ಕೊಂದು ನಮ್ಮ ದುಬೈ ಕನ್ನಡಿಗರಿಗೆ ಎಲ್ಲರಿಗೂ ಹೇಳಿ ಕಳಿಸ್ತೀನಿ, ನಿಮ್ಮದೊಂದು ಪ್ರಮೋಷನ್ ಇದ್ದರೆ ಕೊಡಿ, ನಾನು ಡೆಫಿನೆಟ್ಲಿ ಅದನ್ನು ಪ್ರಮೋಟ್ ಮಾಡೋಣ ನಮ್ಮವರ ಹೋಟೆಲ್ಲು ಅಂತಂದು ಈ ಒಂದು ಅವಕಾಶ ಕೊಟ್ಟಿದ್ದೀರಿ. ನನ್ನ ಕರೆದು ಈ ಒಂದು ಸನ್ಮಾನ ಅಂತ ಹೇಳ್ಬೋದು. ಇದಕ್ಕಾಗಿ ನಾನು ನಿಮ್ಮೆಲ್ಲರಿಗೂ ಕೂಡ ಚಿರಋಣಿಯಾಗಿದ್ದೇನೆ. ಮತ್ತು ಆರ್ಗ್ಯಾನಿಕ್ ಸಂಸ್ಥೆ ಇನ್ನೂ ಮುಂದಕ್ಕೆ ಬೆಳೀಲಿ, ಮತ್ತು ನಿಮಗೆ ದುಬೈನಲ್ಲಿ ಏನಾದ್ರು ಸಹಕಾರ ಆಗೋದಿದ್ದರೆ ಖಂಡಿತ ನಾವು ನಿಮ್ಮ ಹಿಂದೆ ನಿಲ್ತೇವೆ ಅಂತೇಳಿ ಈ ಮೂಲಕ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದ.
ಕನ್ನಡ ಎಷ್ಟು ಸ್ಪಷ್ಟವಾಗಿ ಮಾತಾಡ್ತಾರೋ ಅದಕ್ಕಿಂತ ಸ್ಪಷ್ಟವಾಗಿ ಇಂಗ್ಲೀಷ್ ಮಾತಾಡ್ತಿದ್ರು. ಸೊ ಯೂಶಲಿ ಕನ್ನಡ ಮತ್ತು ಇಂಗ್ಲೀಷ್ ಎರಡು ಅಷ್ಟು ಸ್ಪಷ್ಟವಾಗಿ ಮಾತಾಡಿದ್ದು ಫಸ್ಟ್ ಟೈಮ್ ಇದೆ ನೋಡಿದ್ದು ನಾನು. ಸೊ ರಿಯಲಿ ನೈಸ್ ಆ್ಯಂಡ್ ತುಂಬ ಖುಷಿ ಆಗುತ್ತೆ. Jayaram sir, first of all hats off to you. ನಿಜವಾಗ್ಲೂ ಆರ್ಗ್ಯಾನಿಕ್ ಫುಡ್ ಇಷ್ಟು ಚೆನ್ನಾಗಿ, ಇಷ್ಟು ಟೇಸ್ಟಿಯಾಗೂ ಇರುತ್ತೆ. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಾನು ಬಫೆ ಪ್ರೈಸ್ ಕೇಳಿದೆ. ನಿಜವಾಗ್ಲೂ ಆ್ಯಕ್ಚುಲಿ ಜಂಕ್ ಫುಡ್ ಜಾಸ್ತಿ ಎಕ್ಸ್ಪೆನ್ಸಿವ್. ಈಗ ಒಂದು KFC, McDonald's ಒಂದು ಬರ್ಗರ್ ತೊಗೊಂಡ್ರೆ just burger will cost ಒಂದು ₹380 or 350 minimum. So ನಾನು ಹೇಳೋದು ಏನಕ್ಕೆ ಇಲ್ಲಿ ದುಡ್ಡಿಗೆ ಯಾಕೆ ಲೆಕ್ಕ ಹಾಕ್ತಿದ್ದೀನಿ ಅಂದಾಗ ಜನ ಅದನ್ನೇ ಲೆಕ್ಕ ಹಾಕೋದು. At the end of the day it comes down to the price. So ಇವರು ನನಗೆ ಗೊತ್ತಿರೋಂಗೆ even if I break it even, ಆ ಒಂದು ಬಫೆನ ಬ್ರೇಕ್ ಈವನ್ ಮಾಡಿದಾಗ I still don't know how you making profit in that, because business ಅಂದಾಗ if you don't make profits, nobody would be interested to business. ಯಾರೇ ಆಗಲಿ 10 ರೂಪಾಯಿ ಸಂಪಾದನೆ ಇಲ್ದಲೆ ಯಾರು ಯಾವುದೇ ಬಿಸ್ನೆಸ್ ಕೈ ಹಾಕೋಲ್ಲ.
ಬಹುಶಃ ನಮ್ಮ ಸಂತೆ ಎವಾಲ್ವ್ ಆಗಬೇಕು ಅಂತ ಯೋಚನೆ ಮಾಡೋಲ್ಲ, ಇದು ಬೇರೆ ರೀತಿ ಬೆಳಿಬೇಕು ಅಂತ. ನಾವು ಒಂದು ಸಂತೆಯಿಂದ ಬರೀ ಎಂಟರ್ಟೈನ್ಮೆಂಟ್ ಅಲ್ಲ, ನಮ್ಮ ಮುಖ್ಯವಾದ ಉದ್ದೇಶ ನೀವು ಯಾಕೆ ಕನ್ನಡ ಸಂಘ ಕಟ್ಟಿದ್ದೀರಾ, ಆ ಥರ ಒಂದು ಸಾವಯವ ಸಂಘ ಕಟ್ಟಬೇಕು, ಸಾವಯವ ಕಮ್ಯುನಿಟಿ ಆಗಬೇಕು ಅನ್ನೋ ಉದ್ದೇಶದಿಂದ ಇದು ಮಾಡ್ತಾ ಇರೋದು.
ಇದರೊಳಗೆ ತುಂಬ ಜನ ವಾಲಂಟಿಯರ್ಸೇ ಎಲ್ಲ ಇದ್ದಾರೆ. ರೆಗ್ಯುಲರ್ ಬರೋರು ವಾಲಂಟಿಯರ್ಸ್ ಅವರೇ ಇದನ್ನು ನಡೆಸ್ತಾ ಇರೋದು. So it's running any different energy. ನಾವು ಯಾರು ಎಕ್ಸಿಬಿಟರ್ಸ್ ಅಂದ್ರೆ ದುಡ್ಡು ತಗೊಳ್ಳೋದಿಲ್ಲ. ಆಮೇಲೆ ಇವತ್ತು ನಮ್ಮ ಇಂಡಿಯನ್ ಗೌರ್ಮೆಂಟ್ ಇದೆಯಲ್ಲ, ICAR ಅಂತ, ಅವರೆಲ್ಲ ಮಾತಾಡ್ತಾ ಇದ್ದಾರೆ, ನಾವು ತಿಂತ ಆಹಾರ ಸರಿ ಇಲ್ಲ. That's the beginning, it's the beginning. ಈ ಬಿಗಿನಿಂಗ್ ಸ್ಟಾರ್ಟ್ ಆದರೆ ಖಂಡಿತ ನಾವು ಈ ಫರ್ಗಾಟನ್ ಫುಡ್ಗೆ ವಾಪಸ್ ಹೋಗ್ತೀವಿ.
ಇಲ್ಲಿ ನಂಗೆ ತುಂಬ ಖುಷಿಯಾಗೋಂಥ ವಿಷಯ ಅಂತಂದರೆ, ಸಾವಯವಕ್ಕೆ ಎಷ್ಟು ಒತ್ತು ಕೊಡಬೇಕು ಅನ್ನೋದ್ರ ಬಗ್ಗೆ ತುಂಬ ಚೆನ್ನಾಗಿ ಮಾಹಿತಿ ಕೊಡ್ತಾ ಇದ್ದಾರೆ. ಈಗಿನ ಕಾಲದಲ್ಲಿ ಫಾಸ್ಟ್ ಫುಡ್ಡಿಗೆ ಮಾರು ಹೋಗುವಂಥ ಜನ ಇರುವಾಗ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಂಡು, ನಮ್ಮ ಮನೆಯವರ ಆರೋಗ್ಯವನ್ನು ಕಾಪಾಡಿಕೊಂಡು ಹೇಗಿರಬೇಕು ಅನ್ನೋದ್ರ ಬಗ್ಗೆ ಒತ್ತು ಕೊಟ್ಟು ಮಾಡಿರುವಂಥದ್ದು ಈ ಒಂದು ಸಾವಯವ ಅಂತಕ್ಕಂಥದ್ದು. ಯಾಕೆಂದರೆ ಎಲ್ಲರೂ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಅರ್ಜೆಂಟು ಇವಾಗ ಹೇಗೆ ಅಂತಂದರೆ ಕಂಪ್ಯೂಟರ್ ಯುಗ ಯುಗ ಅಂತ ಹೇಳ್ತಿದ್ದಾರೆ, ಅದಕ್ಕೆ ಮಾರು ಹೋಗ್ತಾ ಇದ್ದಾರೆ. ಹಿಂದಿನ ಕಾಲದಲ್ಲಿ 50 ವರ್ಷ ಅಂತಂದರೆ ಇನ್ನೂ ಯಂಗ್ ಅನ್ನೋದಿತ್ತು. ಈಗ ಒಂದು 25-30 ವರ್ಷದ ಹಿಂದೆ ಹೋದರೆ ನಾವು ಇವಾಗ 50 ವರ್ಷ ಅಂತಂದರೆ ಎಂಡಿಂಗ್ ಸ್ಟೇಜ್ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ದೀವಿ ನಾವೆಲ್ಲ. ಇದು ವಾಸ್ತವ, ಹೌದು, ಹಾಗಾಗಿದೆ. ಆದರೆ ಅವಾಗ 100 ವರ್ಷ, 110 ವರ್ಷ, 120 ವರ್ಷ ಬದುಕ್ತಾ ಇದ್ರು, ಶತಾಯುಗಳಾಗಿರ್ತಿದ್ರು. ಅವ್ರನ್ನೆಲ್ಲ ನೋಡಿ ಅವರು 80-90 ವರ್ಷ ಆದರೂ ಕೂಡ ಎಷ್ಟು ಗಟ್ಟಿ ಇದ್ರು ಅಂದರೆ ಅವರ ಕೆಲಸಗಳನ್ನು ಅವರು ಮಾಡಿಕೊಂಡು ಮನೆ ಕೆಲಸವನ್ನು ಮಾಡ್ತಾಯಿದ್ರು.
ಹಾಗೆ ಅರವಿಂದ ಸತೀಶ್ ಅವರು ವೇದಿಕೆ ಮೇಲೆ ಬರಬೇಕು, ಅವರಿಗೂ ಕೂಡ. Navodaya Nagaraj, Shri Sitaram TS, ಕಲಾವಿದರು ಕೂಡ ಧನ್ಯವಾದ. ಹಾಗೆ ಶ್ರೀ ಶಶಿಧರ್ ನಾಗರಾಜಪ್ಪ ಅವರು.
ಅನಿತಾ, ಒಂದು ನಿಮಿಷ, ಒಂದು ನಿಮಿಷ. ಅನಿತಾ, I come here.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS26 KANNADA. ನಾವು ನಿಮ್ಮೊಂದಿಗೆ.